ಡಿಸಿಷನ್ ತಗೊಳ್ತಾ ಇದ್ದೀನಿ. ಬೆಂಗಳೂರು ನಗರದ ಎಲ್ಲ ಫಾರೆಸ್ಟ್ ಜಾಗಗಳನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಮಾತಾಡಿ, ಇದೇ ರೀತಿ ಕಂಪಲ್ಸರಿ ಅವರು ನೇತೃತ್ವದಲ್ಲಿ ನಾವು ಒಂದಷ್ಟು ಫಂಡ್ಸ್ ಕೊಟ್ಟು ಅವ್ರಿಗೆಲ್ಲ ಕೂಡ ಫಾರೆಸ್ಟ್ ಜಾಗನ ಪ್ರೊಟೆಕ್ಷನ್ ಮಾಡಿ ಪಾರ್ಕ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ we are taking a major decision in Bangalore. It is called the tree park. Tree park ಜನಕ್ಕೆ, ನಾಗರಿಕ ಈ ರೀತಿ ಓಡಾಟಕ್ಕೂ ಅವಕಾಶ ಇರಬೇಕು, ಆ ಕಾಡನ್ನ ಪ್ರದೇಶನ ಉಳಿಸ್ಕೊಳ್ಬೇಕು. ಸೊ ಯಾವ ಮರನೂ ಕಟ್ ಮಾಡಬಾರ್ದು. ಆ ರೀತಿ ಸದ್ಯದಲ್ಲೇ we are taking one of the major decision. So Indira Gandhi child library ಬಗ್ಗೆ ಏನು ತಾವು ಮಾತಾಡಿದ್ರಿ ಅದನ್ನು ಹೇಳಿದ್ದೀನಿ ಮತ್ತು ಅದು ಸಂಬಂಧಪಟ್ಟಂಥ ಕೆಲವು ಮಿನಿಸ್ಟರ್ಸ್ ಕೂಡ ಕರೆದು ಮಾತಾಡ್ತಾ ಇದ್ದೀನಿ. ಬಜೆಟ್ ಬಗ್ಗೆ ನಾನೀಗಾಗಲೇ ಹೇಳ್ದಂಗೆ ಇದಾದಮೇಲೆ ಮೀಟಿಂಗ್ ಆದಮೇಲೆ ನಮ್ಮ ಲೋಕಲ್ MLAs ಹತ್ರ ಮಾತಾಡಿ ಯಾವ್ಯಾವ ಫಂಡ್ಸ್ನಲ್ಲಿ ನಾವು ಸಹಾಯ ಮಾಡ್ಬೋದು ಈ ಕಬ್ಬನ್ ಪಾರ್ಕ್ನ ಮತ್ತು ಬೆಂಗಳೂರು ನಗರದ ಎಲ್ಲ ಪಾರ್ಕ್ಗಳನ್ನ ಉಳಿಸ್ಕೊಳ್ಳಿಕ್ಕೆ. ನಾನು ಓದೋದ್ ಕಡೆ ಎಲ್ಲ ಕೆಲವರೆಲ್ಲ ಭಾಳ ಸಹಕಾರ ಕೊಟ್ಟಿದ್ದಾರೆ. ನೆನ್ನೆ ಸೋಮಶೇಖರು, ರಾಮಲಿಂಗಾರೆಡ್ಡಿ ಅವರು, ರಿಜ್ವಾನ್ ಅವರು, ಅದು ಇವರು ನಮ್ಮ ಹ್ಯಾರಿಸ್ ಅವರು, ಎಲ್ಲ MLA Byrathi Basavaraj ಅವರೆಲ್ಲ ಕೂಡ ಬಂದು ಪಾಪ ಅವರು ಗ್ರೀವೆನ್ಸಸ್ ಎಲ್ಲ ಇರೆಸ್ಪೆಕ್ಟಿವ್ ಪೊಲಿಟಿಕಲ್ ಪಾರ್ಟೀಸ್. ನೆಕ್ಸ್ಟು ಯಾವುದೋ ಬಿಗ್ಗೆಸ್ಟ್ ಪಾರ್ಕ್ಸ್ ಏನಿದೆ ಅಂತೇಳಿ ನಾನು ಲಿಸ್ಟ್ ಮಾಡ್ತೀನಿ. ಅದು ಕೂಡ ಈ ರೀತಿ ಮಧ್ಯದಲ್ಲಿ ಪ್ರತಿ ವಾರನೂ ಆಗದೇ ಇರ್ಬೋದು. ನಾನು ಬೆಂಗಳೂರಲ್ಲಿ ಇರೋ ದಿನ ಈ ರೀತಿ ಪ್ರೋಗ್ರಾಮ್ ಹಾಕ್ಕೊಂಡು ಪಬ್ಲಿಕ್ ಗ್ರೀವೆನ್ಸಸ್ನ ಅಟೆಂಡ್ ಮಾಡ್ತೀನಿ. Because since ಜನದ ಪ್ರತಿನಿಧಿಗಳು ಶಾಸಕರು ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಇಲ್ಲ. ಸೊ ಅದಕ್ಕೆ ಆದಷ್ಟು ಜಲ್ದಿ ನಾನು ಮಾಡ್ತೀನಿ. We want more people to involve, suggest us, guide us. ಯಾಕೆಂದರೆ ನಮಗೆ ಗೊತ್ತಾಗೋದಿಲ್ಲ. ನಾನು ಹಿಂದೆ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸರ್ಕಾರನೇ ಬಾಗಿಲಿಗೆ ಬಂತು ತೆಗೆದುಕೊಂಡು ಹೋಗ್ಬೇಕು ಅಂತ ಆ ಕಾರ್ಯಕ್ರಮ ಮಾಡಿ ಹೆಚ್ಚು ಕಮ್ಮಿ ಸುಮಾರು ಒಂದು 30-40% ಅವ್ರ ಗ್ರೀವೆನ್ಸಸ್ ಎಲ್ಲ ಆಗಿದೆ. ಬಟ್ ಒನ್ ಗ್ರೇಟ್ ಥಿಂಗ್, ಇನ್ನೂ ಭಾಳ ಜನ ಇನ್ವಾಲ್ವ್ಮೆಂಟ್ ಆಗಬೇಕು. More people involved, we can give a better governance. Because ನಮ್ಮ ಆಫೀಸರ್ಸ್ ಹೇಳದೆ ಒಂಥರ, ನೀವು ಸಾರ್ವಜನಿಕರು ಹೇಳಿದ್ರೆ ಕೆಲವು ಬೇಕಾದಷ್ಟು ನಮ್ಮ ತಪ್ಪುಗಳು ಏನಿದ್ರು ಕೂಡ, ಏನೇ ತಪ್ಪು ಮಾಡಿದ್ರು ಕೂಡ ನಾವು ತಿದ್ಕೊಳ್ಳಿಕ್ಕೆ ನಾವು ರೆಡಿ ಇದ್ದೀವಿ. There is no hard and fast rule. This is ಏನು ಪರ್ಸನಲ್ ಇನ್ವಿಟೇಷನ್ ಯಾರಿಗೂ ನಾವು ಕೊಡೋಕ್ಕಾಗಲ್ಲ. ಓನ್ಲಿ we can announce, ಪೇಪರಲ್ಲಿ ಕೊಡ್ಬೋದು, ಟಿವಿಲಿ ಕೊಡ್ಬೋದು, ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಏನು ವಿಚಾರ ತಿಳ್ಕೊಂಡ ತಕ್ಷಣ ಇದು ನಮ್ದೊಂದು ಪರ್ಸನಲ್ ಇನ್ವಿಟೇಷನ್ ಅಂತ ಎಕ್ಸ್ಟೆಂಡ್ ಮಾಡಿಕೊಂಡು ಗಮನದಲ್ಲಿ ಇಟ್ಕೊಂಡು ನೀವೆಲ್ಲ ಬರಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. I am so happy. I wish you all the best. The ಒಂದು ಸರ್ಕಾರ ನಿಮಗೋಸ್ಕರ ಇರೋಂಥ ಸರ್ಕಾರ ಇದು. ನೀವು ನಮ್ಮನ್ನ ಆಯ್ಕೆ ಮಾಡಿದ್ದೀರಿ. We have to deliver it. We will deliver it. I thank both the MLAs around this park.
They represent, they have come and cooperated. ಪಾಪ ಇವರೆಲ್ಲ ಹೊರಗಡೆ ದೇಶದಲ್ಲಿದ್ದರು, ರಾತ್ರಿ ರಾತ್ರಿ ಓಡ್ ಬಂದಿದ್ದಾರೆ. ಇವರು ಹೊರಗಡೆ ಇದ್ದರು, ಅವರು ಬಂದು ಮೊನ್ನೆ ಕಬ್ಬನ್ ಇದಕ್ಕೂ ಬಂದು ಲಾಲ್ಬಾಗ್ಗೂ ಬಂದಿದ್ರು. So they are all working for the betterment for all of you. Thank you. ನಿಮ್ಮ ಸಹಕಾರ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ. ಅಧಿಕಾರಿಗಳು ಏನೇನು ಹೇಳಿದ್ದಾರೆ, ನೀವೇನೇನು ಬರ್ಕೊಂಡಿದ್ದೀರಿ, ಪ್ರತಿಯೊಬ್ಬರಿಗೂ ಮಿಸ್ಟರ್ ಮಹೇಶ್ವರರಾವ್ ನಿಮ್ಮ ಕಮಿಷನರ್ಗೂ ಹೇಳ್ತಾ ಇದ್ದೀನಿ, ನಿಮಗೂ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ಕಾಲ್ ಸೆಂಟರು ಯಾರ್ಯಾರು ಫೋನ್ ನಂಬರ್ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಫೋನ್ ಮಾಡಿ ಆ ಮಾತಾಡ್ಬೇಕಾದ್ರೂ ರೆಕಾರ್ಡಿಂಗಲ್ಲಿ ಇರಬೇಕು. All should be recorded. Recorded ಮಾಡಿ ಅವರ ಗ್ರೀವೆನ್ಸಸ್ನೆಲ್ಲ ನಾವು ಅಟೆಂಡ್ ಮಾಡಬೇಕು. ಅವ್ರಿಗೂ ಮೆಸೇಜ್ ಹಾಕಬೇಕು. Put it in a website so that they will know what has been implemented, what is their problem, what is the suggestion, how many have come back on this issue ಅನ್ನೋದು ಎಲ್ಲರೂ ಕೂಡ. We should be more transparent. The more we are transparent, lesser the problem will be.